ನಮಸ್ಕಾರ, Uttar Karnataka News ನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಕನ್ನಡಿಗರು ಅಂದ್ರೆ ವಿಶಾಲ ಹೃದಯದವರು. ಕನ್ನಡ ಅಂದ್ರೆ ಎಲ್ರಿಗೂ ಏನ್ ನೆನಪಾಗುತ್ತೆ ಅಂದ್ರೆ ಕನ್ನಡವನ್ನ ಕನ್ನಡಿಗರು ದೇವರಂತೆ ಪೂಜಿಸ್ತಾರೆ ಅಲ್ಲಿನ ಜನ. ಇನ್ನು ಬೆಂಗಳೂರು ಅಂದ್ರೆ ಸಾಕು, ಹಲವು ಭಾಷೆಗಳ ಹಲವು ಸಂಸ್ಕೃತಿಯ ಜನ ಇಲ್ಲಿ ಒಗ್ಗೂಡ್ತಾರೆ. ಆದ್ರೆ ಅದೆಷ್ಟೇ ಪರಭಾಷೆ ಜನ ಬಂದ್ರು ಬೆಂಗಳೂರು ಯಾರನ್ನು ಕೂಡ ಬಿಟ್ಟುಕೊಟ್ಟಿಲ್ಲ. ಬಂದವರಿಗೆಲ್ಲರಿಗೂ ಉದ್ಯೋಗಾವಕಾಶ ವೇದಿಕೆಗಳನ್ನೇ ನೀಡಿದೆ. ಆದ್ರೆ ಇತ್ತೀಚೆಗೆ ಕನ್ನಡಿಗರಿಗಿಂತಲೂ ಪರಭಾಷಿಕರ ದೌರ್ಜನ್ಯ, ದಬ್ಬಾಳಿಕೆ ಬೆಂಗಳೂರಲ್ಲಿ ಜಾಸ್ತಿ ಆಗ್ತಾ ಇದೆ. ಕೆಲ ತಿಂಗಳ ಹಿಂದೆಷ್ಟೇ ಹಿಂದಿವಾಲ ಯುವಕನೊಬ್ಬ ಬೆಂಗಳೂರಿನ ಸ್ಥಳೀಯ ಆಟೋ ಚಾಲಕನ ಮೇಲೆ ದಬ್ಬಾಳಿಕೆ ನಡೆಸಿದ ಪ್ರಕರಣ ಬೆಳಕಿಗೆ ಬಂದಿತ್ತು. ಅದಾದ್ಮೇಲೆ State Bank of India bank manager ಒಬ್ಬರು ಕನ್ನಡ ಮಾತನಾಡಲ್ಲ, ಇದು ಇಂಡಿಯಾ, ನಾನು ಹಿಂದಿಯಲ್ಲೇ ಮಾತನಾಡುವುದು ಅಂತ ಉಡಾಫೆಯಾಗಿ ಮಾತನಾಡಿದ್ರು. ಇದೀಗ ಬೆಂಗಳೂರಿನ ಕಾಲೇಜ್ ಒಂದರಲ್ಲಿ ಕನ್ನಡಿಗ ಶಿಕ್ಷಕರ ಮೇಲೆಯೇ ದಬ್ಬಾಳಿಕೆ ನಡೆಸಿದ್ದಾರೆ. ಕನ್ನಡದಲ್ಲಿ ಮಾತನಾಡಿದ್ದಕ್ಕೆ ಉಪನ್ಯಾಸಕನನ್ನೇ ಸಸ್ಪೆಂಡ್ ಮಾಡಿದ್ದಾರೆ. ಇದು ಕರ್ನಾಟಕದಲ್ಲಿ ಇದೆಂತಹ ಪರಿಸ್ಥಿತಿ, ಈ ಒಂದು ಪ್ರಶ್ನೆಯನ್ನ ಉದ್ಭವಿಸಿದೆ. ಕನ್ನಡ ಮಾತನಾಡಿದ್ದಕ್ಕೆ ಉಪನ್ಯಾಸಕರನ್ನೇ ಸಸ್ಪೆಂಡ್ ಮಾಡಲಾಗಿದೆ ಅಂತ ವರದಿಯಾಗಿದೆ. ಕನ್ನಡದಲ್ಲಿ ಪ್ರಶ್ನೆ ಕೇಳಿದ ವಿದ್ಯಾರ್ಥಿಗೆ ಕನ್ನಡದಲ್ಲಿ ಉತ್ತರಿಸಿದ್ದು ತಪ್ಪಾ ಅಂತ ಇದೀಗ ಸಸ್ಪೆಂಡ್ ಆದ ಉಪನ್ಯಾಸಕರು ಕೇಳ್ತಾ ಇದ್ದಾರೆ. ಅಂದ್ರೆ ವಿಚಿತ್ರ ನೋಡಿ, ಬೆಂಗಳೂರು ಬೆಂಗಳೂರಲ್ಲಿ ಯಾರೇ ಬಂದರೂ ಬೆಂಗಳೂರು ಅವ್ರನ್ನ ಎಲ್ಲರಿಗೂ ಇನ್ವೈಟ್ ಮಾಡುತ್ತೆ. ಬೆಂಗಳೂರಿನ ಆರ್ ವಿ ಲರ್ನಿಂಗ್ ಹಬ್ ಎಂಬ ಕಾಲೇಜಿನಲ್ಲಿ ನಡೆದಿರುವಂತಹ ಘಟನೆ ಇದು ಆಗಿದೆ. ಆರ್ ವಿ ಲರ್ನಿಂಗ್ ಹಬ್ ಎಂಬ ಕಾಲೇಜ್ ಇಲ್ಲಿ ಉಪನ್ಯಾಸಕರು ಪಾಠ ಮಾಡ್ತಿದ್ರು. ಹೀಗೆ ಕ್ಲಾಸ್ ಒಂದರಲ್ಲಿ ವಿದ್ಯಾರ್ಥಿಯೊಬ್ಬರು ಉಪನ್ಯಾಸಕರ ಜೊತೆ ಕನ್ನಡದಲ್ಲಿ ಪ್ರಶ್ನೆ ಒಂದನ್ನ ಕೇಳ್ತಾರೆ. ಅದಕ್ಕೆ ಕನ್ನಡದಲ್ಲಿ ಈ ಶಿಕ್ಷಕ ಉತ್ತರಿಸಿದ್ರಂತೆ. ಆದ್ರೆ ಮತ್ತೊಬ್ಬ ವಿದ್ಯಾರ್ಥಿ ಇದನ್ನ ಪ್ರಶ್ನಿಸಿ ಕನ್ನಡದಲ್ಲಿ ಉತ್ತರಿಸಬಾರ್ದು, ಇಲ್ಲಿ ಇಂಗ್ಲಿಷ್ ಮಾತನಾಡಿ ಅಂತ ವಾದ ಮಾಡಿದ್ನಂತೆ. ಕನ್ನಡ ಈ ನೆಲದ ಭಾಷೆ, ಕ್ರಿಮಿನಲ್ ಭಾಷೆ ಅಲ್ಲ ಅಂತ ಶಿಕ್ಷಕ ಆ ಕನ್ನಡ ವಿರೋಧಿ ವಿದ್ಯಾರ್ಥಿಗೆ ಬುದ್ಧಿವಾದ ಹೇಳಿದ್ರಂತೆ. ಆದ್ರೆ ನನಗೆ ಕನ್ನಡ ಬರಲ್ಲ, ಇಂಗ್ಲಿಷ್ನಲ್ಲಿಯೇ ಪಾಠ ಮಾಡಬೇಕು ಅಂತ ಮತ್ತೆ ವಿದ್ಯಾರ್ಥಿ ವಾದ ಮಾಡಿದ್ನಂತೆ. ಅದಾದ್ಮೇಲೆ ಬೆದರಿಕೆ ಒಡ್ಡಿ ರಾಜೀನಾಮೆಗೆ ಆಗ್ರಹಿಸ್ತಾರಂತೆ ಪ್ರಿನ್ಸಿಪಾಲ್ರು. ಈ ಘಟನೆ ನಡೆದು ಮರುದಿನ ಶಿಕ್ಷಕ ಮತ್ತೆ ತನ್ನ ಬೋಧನೆ ಕ್ಲಾಸ್ ಒಂದಕ್ಕೆ ತೆರಳಿದ್ರಂತೆ. ಆದ್ರೆ ಈ ವೇಳೆ ಪ್ರಾಂಶುಪಾಲರು ಕರೆದು ರಾಜೀನಾಮೆಗೆ ಆಗ್ರಹಿಸಿದ್ದಾರಂತೆ. ಒಂದು ವೇಳೆ ರಾಜೀನಾಮೆಗೆ ಸಹಿ ಹಾಕದೇ ಹೋದ್ರೆ ಇನ್ನೊಂದು ಬ್ರಾಂಚ್ನಲ್ಲಿ ಶಿಕ್ಷಕರ ಮಗಳು ಓದುತ್ತಿರುವುದರಿಂದ ದಾಖಲೆ ಪತ್ರಗಳು ಕೊಡಲ್ಲ ಎಂದಿದ್ರಂತೆ. ಇದರಿಂದ ಭಯಪಟ್ಟು ರಾಜೀನಾಮೆ ಕೊಟ್ಟೆ ಅಂತ ಹೇಳ್ತಾರೆ. ಕನ್ನಡ ನಾಡಿನಲ್ಲಿ ಕನ್ನಡ ಮಾತನಾಡಿ ಕೆಲಸ ಹೋಗುವಂತ ನನ್ನಂತ ಗತಿಗೇಡು ಯಾರಿಗೂ ಬರದಿರಲಿ ಅಂತ ವಿಡಿಯೋವನ್ನು ನನ್ನ ವಿಡಿಯೋದಲ್ಲಿ ಹೇಳಿದ್ದಾರೆ. ಇದನ್ನ ಈ ವಿಡಿಯೋದ ಬಗ್ಗೆ ವಿಡಿಯೋ ಮಾಡಿ ನೊಂದ ಉಪನ್ಯಾಸಕರ ಅಳಲನ್ನ ತೋಡ್ಕೊಂಡಿದ್ದಾರೆ. ಈ ವಿಡಿಯೋ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದ್ದು ಈಗ ಭಾರಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ.
ಆದ್ರೆ ನಾನು ಒಂದು ಮಾತನ್ನ ಸ್ಪಷ್ಟವಾಗಿ ಹೇಳ್ತೀನಿ, ಆ ಲರ್ನಿಂಗ್ ಹಬ್ ಏನು ಏನು ಸ್ಕೂಲು, ಆ ಕಾಲೇಜ್ ಅದು ಏನಿದೇನೋ, ನಾನು ನಾರಾಯಣಗೌಡರಿಗೆ ಒಂದು ಮಾತನ್ನ ಹೇಳ್ತೀನಿ ಸರ್, ನಾಳೆ ಅನ್ನೋಷ್ಟರಲ್ಲಿ ಆ ಪ್ರಾಂಶುಪಾಲ ಈ ಕನ್ನಡ ಉಪನ್ಯಾಸಕನಿಗೆ ಕ್ಷಮೆ ಕೇಳಬೇಕು ಸರ್. ಇಲ್ಲ ಅಂದ್ರೆ ನಾವು ಕನ್ನಡಿಗರು ಬೆಂಗಳೂರಲ್ಲಿ ಇದ್ದು ಕೂಡ ವ್ಯರ್ಥ ಆಗುತ್ತೆ. ನಮ್ಮ ಕನ್ನಡಿಗರ ಶಕ್ತಿ ಏನು ಅಂತ ಆ ಒಂದು ಶಿಕ್ಷಣ ಮಂಡಳಿಗೆ ತೋರಿಸ್ಬೇಕು. ಯಾಕಂದ್ರೆ ಇಷ್ಟು ದಿನ ಹಿಂದಿ ವಾಳ ಹಿಂದಿ ವಾಲಗಳ ಹಾವಳಿ ಹೆಚ್ಚಾಗಿತ್ತು. ಈಗ ಬೆಂಗಳೂರಲ್ಲಿ ಬಂದು ಎಜುಕೇಶನ್ ಇನ್ಸ್ಟಿಟ್ಯೂಟ್ ಅನ್ನ ಕಟ್ಕೊಂಡು ಒಂದು ಶಿಕ್ಷಣ ಸಂಸ್ಥೆಯನ್ನ ನಡೆಸುವಂತವ್ರು ಕೂಡ ಕನ್ನಡ ಮಾಧ್ಯಮದಲ್ಲಿ ಕೇವಲ ಒಂದು ಪ್ರಶ್ನೆ ಕೇಳಿದ್ದಕ್ಕೆ ಉತ್ತರ ಕೊಟ್ಟಿದ್ದಕ್ಕಾಗಿ ಒಬ್ಬ ಶಿಕ್ಷಕನಿಂದ ಒತ್ತಾಯಪೂರ್ವಕವಾಗಿ ರಾಜೀನಾಮೆ ಪಡಿತಾರಂದ್ರೆ ಆ ಶಿಕ್ಷಣ ಸಂಸ್ಥೆಗೆ ಬೆನ್ನೆಲುಬಾಗಿ ನಿಂತಂತ ವ್ಯಕ್ತಿ ಯಾರು ಅಂತ ಮೊದಲು ಪತ್ತೆ ಹಚ್ಚಬೇಕು. ಮತ್ತು ಕನ್ನಡಿಗರಿಗೆ ನಾನು ಒಂದೇ ಮಾತನ್ನ ಹೇಳ್ತೀನಿ, ಕನ್ನಡಕ್ಕೆ ಎಲ್ಲಿ ಗೌರವ ಸಿಗಲ್ವೋ, ಕನ್ನಡ ಉಪನ್ಯಾಸಕರಿಗೆ ಎಲ್ಲಿ ಮರ್ಯಾದೆ ಸಿಗಲ್ವೋ, ಕನ್ನಡಿಗರಿಗೆ ಎಲ್ಲಿ ಬೆಲೆ ಸಿಗುವುದಿಲ್ವೋ ಅಂತಹ ಶಾಲೆಗಳಲ್ಲಿ ನಮ್ಮ ಮಕ್ಕಳನ್ನ ಓದಲಿಕ್ಕೆ ಎಂದೂ ಕೂಡ ಕಳಿಸಬಾರ್ದು. ಯಾಕಂದ್ರೆ ನಮ್ಮ ಆತ್ಮೀಯತೆಗೆ ಧಕ್ಕೆ ಬಂದಾಗ ಅಂತಹ ಶಾಲೆಯಲ್ಲಿ ಓದಿಸ್ಲಿ ನಾವು ಏನನ್ನ ಗಳಿಸೋದಿದ್ದೇವೆ. ಇವಾಗ ಕನ್ನಡ ಅಂದ್ರೆ ಕನ್ನಡದಲ್ಲಿ ಒಂದೇ ಒಂದೇ ನಮ್ಮ ಕನ್ನಡಿಗರಿಗೆ ಕನ್ನಡ ಅಂದ್ರೆ ಒಂದು ಫೀಲ್ ಏನಿರುತ್ತೆ, ಆ ಒಂದು ಫೀಲ್ ಏನಿರುತ್ತೆ, ತಾಯಿಯ ಫೀಲ್ ಇರುತ್ತೆ. ಕನ್ನಡ ಅಂದ್ರೆ ನನ್ನ ತಾಯಿ. ಈಗ ನಮ್ಮ ತಾಯಿ ಬಗ್ಗೆ ಯಾರಾದ್ರೂ ತುಚ್ಛವಾಗಿ ಮಾತನಾಡಿದ್ರೆ ಸುಮ್ಮನೆ ಇರ್ತೀವ, ಕಾಲಲ್ಲಿರೋ ಎಕ್ಕಡನ ತೆಗೆದು ಮುಖದ ಮೇಲೆ ಹೊಡಿತೀವಿ. ಅದೇ ಆ ಪ್ರಾಂಶುಪಾಲನಿಗೆ ಕೂಡ ನಾನು ಇವಾಗ ಹೇಳ್ತಾ ಇದ್ದೀನಿ, ಕನ್ನಡದಲ್ಲಿ ಆನ್ಸರ್ ಮಾಡಿದ್ದಕ್ಕೆ, ಕನ್ನಡದಲ್ಲಿ ಉತ್ತರ ಕೊಟ್ಟಿದ್ದಕ್ಕೆ ಒತ್ತಾಯ ಪೂರ್ವಕವಾಗಿ ನೀನೇನು ರಾಜೀನಾಮೆ ಪಡೆದಿದೀಯಾ, ನಿನಗೂ ಇದೇ ಗತಿ ಬರುತ್ತೆ. ಕನ್ನಡಿಗರ ತಂಟೆಗೆ ಬರಬೇಡಿ ಅಂತ ಪದೇ ಪದೇ ಹೇಳ್ತಾ ಇದ್ದೀವಿ. ಮತ್ತೆ ಮತ್ತೆ ನೀವು ಕನ್ನಡಿಗರನ್ನ ಕೆಣಕುವಂತ ಕೆಲಸ ಮಾಡಿದ್ರೆ ಎಡಗೈಲ ಎಡಕಾಲಲ್ಲಿರುವಂತ ಎಕ್ಕಡವನ್ನ ತೆಗೆದುಕೊಂಡು ಹೊಡಿಬೇಕಾಗತ್ತೆ. ಸರ್ಕಾರಗಳು ಅವಾಗ ನಮ್ಮ ಮೇಲೆ ಏನೇ ಕಾನೂನು ಕ್ರಮ ಜರುಗಿಸ್ಲಿ, ಅದಕ್ಕೆ ನಾವು ಬದ್ಧರಾಗಿರ್ತೀವಿ. ಆದ್ರೆ ಕನ್ನಡಿಗರ ತಂಟೆಗೆ ಬಂದ್ರೆ ಅದು ಯಾವ ಸರ್ಕಾರಗಳಿದ್ರು ನಾವು ಸಹಿಸಲ್ಲ, ಅದು ಯಾವ ವ್ಯಕ್ತಿ ಇದ್ರು ಸಹಿಸಲ್ಲ, ಅದು ಯಾವ ಸಚಿವನಿದ್ರು ಸಹಿಸಲ್ಲ, ಯಾವ ಶಾಸಕನಿದ್ರು ಸಹಿಸಲ್ಲ. ನಮಗೆ ಕನ್ನಡಿಗರಾದ ನಮಗೆ ಕನ್ನಡವೇ ಸಾರ್ವಭೌಮ, ಕನ್ನಡವೇ ತಾಯಿ, ಕನ್ನಡವೇ ಉಸಿರು. ಈ ಕನ್ನಡ ನೆಲವೇ ನಮಗೆ ಸರ್ವಸ್ವ, ಅದೇ ಸ್ವರ್ಗ. ಇದನ್ನು ಬಿಟ್ಟು ಯಾವನಾದರೂ ಇದನ್ನು ಬಿಟ್ಟು ಯಾವನಾದ್ರೂ ಕನ್ನಡದ ತಂಟೆಗೆ ಬಂದ್ರೆ ಅವನ ಅವನಿಗೆ ಗತಿ ತೋರಿಸ್ತೀವಿ ನಾವು. ಇನ್ನು ಕನ್ನಡಿಗರಂದ್ರೆ ಏನು ಸಾಮಾನ್ಯರು ತಿಳಿದುಕೊಂಡಿದ್ದೆ, ಕನ್ನಡಿಗನು ಶಾಂತವಾಗಿದ್ರೆ, ಕನ್ನಡಿಗನು ಶಾಂತನಾಗಿದ್ರೆ ತುಂಬಾ ಬಸವಣ್ಣನ ರೀತಿಯಲ್ಲಿ ಇರ್ತೀವಿ, ಉಪದೇಶವನ್ನ ಮಾಡ್ತೀವಿ, ಸಮಾಜ ತಿದ್ದುವಂತ ಕೆಲಸ ಮಾಡ್ತೀವಿ. ಆದ್ರೆ ಕನ್ನಡಿಗರು ಸಿಡಿದೆದ್ದಾಗ ರಾಯಣ್ಣನ ವೇಷ ಕೂಡ ನಮ್ಮಲ್ಲಿದೆ. ಹೆಂಗೆ ಬ್ರಿಟಿಷರ್ನ ಅಟ್ಟಾಡಿಸ್ಕೊಂಡು ಹೊಡೆದಿದ್ದಲ್ಲ ರಾಯಣ್ಣ, ನಮ್ಮ ರಾಯಣ್ಣ, ಆ ಒಂದು ಶಕ್ತಿ ಕೂಡ ಇದೆ. ಇಮ್ಮಡಿ ಪುಲಿಕೇಶಿಯ ಶಕ್ತಿ ಕೂಡ ನಮ್ಮಲ್ಲಿದೆ. ಶಾಂತವಾಗಿದ್ರೆ ಬಸವಣ್ಣನ ತರ ನಿಮ್ಗೆ ಉಪದೇಶವನ್ನ ಮಾಡ್ತೀವಿ. ನಮಗೇನಾದ್ರೂ ಕೆಣಕಿದ್ರೆ ರಾಯಣ್ಣ, ಇಮ್ಮಡಿ ಪುಲಿಕೇಶಿಯ ತರ ನಿಮಗೆ ಹೆಂಗೆ ಬಾರಿಸ್ಬೇಕು ಹಂಗೆ ಬಾರಿಸುವಷ್ಟು ಶಕ್ತಿ ಕೂಡ ನಮ್ಮ ಕನ್ನಡಿಗರಿಗೆ ಇದೆ. ಸೊ ನಾನು ಒಂದೇ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಈ ರಾಜ್ಯ ಸರ್ಕಾರಕ್ಕೆ, ಆ ಒಂದು ಸ್ಕೂಲ್ನ ಲೈಸೆನ್ಸ್ ಅನ್ನ ಆದಷ್ಟು ಬೇಗ ರದ್ದು ಮಾಡಬೇಕು. ಅದು ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಇರಲಿ, ಅವ್ರಿಗೆ ಇಂಗ್ಲಿಷ್ ಕಲಿಸ್ಲಿ, ನನಗೆ ಏನೂ ಅಭ್ಯಂತರ ಇಲ್ಲ. ಆದ್ರೆ ಕೇವಲ ಒಂದು ಕನ್ನಡದಲ್ಲಿ ಪ್ರಶ್ನೆ ಕೇಳಿದಂತ ವಿದ್ಯಾರ್ಥಿಗೆ ಕನ್ನಡದಲ್ಲಿ ಉತ್ತರ ಹೇಳಿದ ಮೇಲೆ ಒತ್ತಾಯಪೂರ್ವಕವಾಗಿ ರಾಜೀನಾಮೆ ಪಡಿತಾರಂದ್ರೆ ಕರ್ನಾಟಕ ಏನವ್ರ ಅಪ್ಪನ ಮನೆ ತಿಳಿದಿದ್ದಾರ? ಏನು ಆ ಆ ಸರ್ಕಾರ ಏನದೇನು ಸರ್ಕಾರಿ ಇನ್ಸ್ಟಿಟ್ಯೂಟ್ ಇನ್ಸ್ಟಿಟ್ಯೂಷನ್ ಏನಲ್ಲ, ಪ್ರೈವೇಟ್ ಇನ್ಸ್ಟಿಟ್ಯೂಷನ್, ಸರ್ಕಾರದಿಂದ ಪರ್ಮಿಷನ್ ಅನ್ನ ಪಡ್ಕೊಂಡು ಅವರು ಅಲ್ಲಿ ಒಂದು ಶಾಲೆಯನ್ನ ನಡೆಸ್ತಾ ಇದ್ದಾರೆ. ಅವ್ರಿಗೆ ಹೆಂಗ್ರಿ ತಾಕತ್ತು ಬರುತ್ತೆ? ಯಾರಪ್ಪನ ಆಸ್ತಿ ಈ ಕರ್ನಾಟಕ? ಯಾ ಯಾವನ್ರಿ ಅವನಿಗೆ ಅದಕ್ಕೆ ಓನರು? ತನಿಖೆ ಆಗ್ಬೇಕು, ಈ ಒಂದು ವಿಷಯದಲ್ಲಿ ತನಿಖೆ ಆಗ್ಬೇಕು. ಆ ಒಬ್ಬ ವ್ಯಕ್ತಿ, ಆ ಒಬ್ಬ ಉಪನ್ಯಾಸಕ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಅಳಲನ್ನು ತೋಡ್ಕೋತಾ ಇದ್ದಾನೆ. ಸರ್ಕಾರ ಈಗಲಾದ್ರೂ ಎಚ್ಚೆತ್ತುಕೊಳ್ಬೇಕು. ಕನ್ನಡಿಗರಿಗಾಗಂತಹ ಅವಮಾನಗಳನ್ನ ಕನ್ನಡಿಗರು ಸಹಿಸಬಾರ್ದು. ಈಗ ಎಚ್ಚೆತ್ತುಕೊಂಡು ಪದೇ ಪದೇ ತಿಂಗಳಿಗೆ ಒಬ್ರು ಒಬ್ಳು ಬ್ಯಾಂಕ್ ಮ್ಯಾನೇಜರ್ ಬರ್ತಾಳೆ, ಅವಳು ಬಂದು ಕನ್ನಡ ಮಾತನಾಡಲ್ಲ ಅಂತಾಳೆ, ಇನ್ನೊಬ್ಬ ಹಿಂದಿ ವಾಲ ಬಂದು ಕನ್ನಡಿಗರ ಮೇಲೆ ಹಲ್ಲೆ ಮಾಡ್ತಾನೆ, ಇವನ್ ಯಾವನೋ ಪ್ರಾಂಶುಪಾಲ ಕನ್ನಡ ಉಪನ್ಯಾಸಕನಿಗೆ ಒತ್ತಾಯಪೂರ್ವಕವಾಗಿ ರಾಜೀನಾಮೆಯನ್ನು ಪಡ್ಕೋತಾನಂತೆ. ಏನ್ ಇವ್ರ ಅಪ್ಪನ ಮನೆ ಆಸ್ತಿನ ಕನ್ನಡ ಕನ್ನಡಿಗರಂದ್ರೆ? ಈ ಕನ್ನ ಏನು ಕನ್ನಡ ಭೂಮಿ ಅಂದ್ರೆ ಇವ್ರ ಅಪ್ಪನ ಮನೆ ಆಸ್ತಿನ? ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ತಿದ್ದಿ ತಿದ್ದಿ ಪಾಠ ಹೇಳ್ತೀವಿ, ಕನ್ನಡಿಗರ ತಂಟೆಗೆ ಬರಬೇಡಿ, ಇದು ಕೊನೆಯ ವಾರ್ನಿಂಗ್.